Welcome to my YouTube channel. ನಾನು ಶ್ವೇತಾ. ಇವತ್ತು ವಾಂಗಿಬಾತ್ ಗೊಜ್ಜು ಮಾಡ್ತಾಯಿದ್ದೀನಿ. ಎಲ್ಲ ಗುರುವಾರದ್ದು ರಾಯರು ಎಲ್ಲರಿಗೂ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ವಾಂಗಿಬಾತ್ ಗೊಜ್ಜು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಅಕ್ಕಿ ಎಲ್ಲ ಅದು ಕ್ಲೀನಾಗಿ ತೊಳ್ಕೊಳ್ಳೋಣ ಅಂತೇಳಿ ಅಕ್ಕಿ ಎಲ್ಲ ತೊಗೊಂಡು ತೊಳ್ಕೊತಾ ಇದ್ದೀನಿ. ಇವತ್ತು ವಾಂಗಿಬಾತು ನಮ್ಮ ಅಣ್ಣನ ಮಗಳು ತುಂಬ ಇಷ್ಟಪಡ್ತಾಯಿದ್ರು. ಅತ್ತೆ ಮಾಡಿಕೊಡಿ ಅತ್ತೆ ನನಗೂ ಅಂತ ಹೇಳಿದರು. ಹಂಗಾಗಿ ನಾನೇನು ಮಾಡಿದೆ, ಸರಿ ಆಯಿತು ಅಂತೇಳಿ ರಾತ್ರಿಯೇ ಪೌಡ್ರೆಲ್ಲ ತರಿಸ್ಕೊಂಡು ರೆಡಿ ಮಾಡ್ಕೊಂಡೆ. ಇವಾಗ ಅನ್ನಕ್ಕೆಲ್ಲ ಇಡ್ತಾಯಿದ್ದೀನಿ. ನಮ್ಮ ಮನೆಗೆ ಸೂರ್ಯನ ಬೆಳಕು ಡೈರೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗೆ ನಾನಿಲ್ಲಿ ವಾಂಗಿಬಾತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಅಣ್ಣನ ಮಗಳು ನೆಲ ಒರೆಸ್ಕೊಡ್ತಿದ್ದಾರೆ. ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಇವತ್ತು ಗುರುವಾರ ಅಂತೇಳಿ. ಈರುಳ್ಳಿ ಎಲ್ಲ ಇದು ಮಾಡಿಕೊಂಡು ಕ್ಲೀನಾಗೆಲ್ಲ ಉದುರಿಸ್ಕೊಂಡು ಎಲ್ಲ ಒಂದೊಂದೇ ಒಂದೊಂದೇ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಹಣ್ಣು. ಇವಾಗ ಬೆಳಗ್ಗೆ ಅಂದರೆ ನನಗೊಂದು ಸ್ವಲ್ಪ ತುಂಬ ಫಾಸ್ಟಾಗಿ ಮಾಡ್ಕೊಬೇಕು, ಯಾಕೆಂದರೆ ಅವ್ರಿಗೆ 7:45ಕ್ಕೆಲ್ಲ ವ್ಯಾನ್ ಬಂದುಬಿಡುತ್ತೆ. ಬೇಗ ಬೇಗ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ತುಂಬ ಲೇಟಾಗಿ ಹೋಗ್ಬಿಟ್ರೆ ಅವ್ರಿಗೆ ಲಂಚ್ ಬಾಕ್ಸು ನಾನು ತಗೊಂಡು ಹೋಗಿ ಸ್ಕೂಲಿಗೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಬೇಗ ಬೇಗ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಂಬಿಡ್ತೀನಿ. ಅಲ್ಲಿಗೂ ತುಂಬ ಫಾಸ್ಟಾಗೆ ಮಾಡ್ತಿರ್ತೀನಿ, ಆದರೂ ಒಂದೊಂದು ಸಲ ತುಂಬ ಟೈಮ್ ಆಗೋಗ್ಬಿಡುತ್ತೆ. ವ್ಯಾನ್ ಬಂದುಬಿಟ್ರೆ ಬೇಗ ಹಾರನ್ ಮಾಡ್ತಿರ್ತಾರೆ, ಹಂಗಾಗಿ ಅದಕ್ಕೆ ಬೇಗ ಮಾಡಿ ಇದು ಮಾಡಿ ಲಂಚ್ ಬಾಗ ಮಾಡ್ಕೊಂಬಿಡ್ತೀನಿ. ಫಾಸ್ಟಾಗಿ ರೆಡಿ ಮಾಡ್ಕೊತ ಆದರೂ ಟೈಮ್ ಆಗೋಗ್ತಾ, ಅಲಾರಾಮ್ ಹೊಡ್ಕೊಂಬಿಡುತ್ತೆ 7:30ಗೆ ನನಗೆ. ಅದಕ್ಕೆ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ ನಾನು. ಈಗ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಸಾಸಿವೆ, ಕಡಲೆ ಬೀಜ, ಉದ್ದಿನಬೇಳೆ ಎರಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಅಂಥೇಳಿ, ತುಂಬ ಚೆನ್ನಾಗಿರುತ್ತೆ ಇದು ಮಾಡಿದ್ರೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಕ್ಲೀನಾಗಿ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡಬೇಕು. ಕರಿಬೇವು ಸೊಪ್ಪನ್ನು ಜೊತೆಗೆ ಹಾಕ್ಕೊಂಡೆ. ಎಲ್ಲ ಹಾಕ್ಕೊಂಡು ಅದು ಫ್ರೈ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ ಎಲ್ಲ ಕ್ಲೀನಾಗಿ ಬೆಂದ್ಕೊಂಡಿದೆ. ಅದಕ್ಕೆ ಇವಾಗ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಎಳೆ ಬದನೆಕಾಯಿ ಬೇಗನೆ ಇದಾಗುತ್ತೆ, ಅದು ಬೆಂದೋಗುತ್ತೆ. ಅದಕ್ಕೆ ನೋಡಿಕೊಂಡು ಕ್ಲೀನಾಗೆ ನಿಧಾನಕ್ಕೆ ಫ್ರೈ ಮಾಡಿಕೊಂಡು ಇದು ಮಾಡ್ತಾಯಿದ್ದೀನಿ. ಅದೊಂದು 2 ನಿಮಿಷ ಮುಚ್ಚೋಣ ಅಂತೇಳಿ ಮುಚ್ಚಳನೂ ಮುಚ್ಚುತ್ತಾ ಇದ್ದೀನಿ. ಕ್ಲೀನಾಗಿ ಬೆಂದಿದೆ. ಅದಕ್ಕೆ ಇದಕ್ಕೆ ವಾಂಗಿಬಾತು ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಎಲ್ಲ ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಸ್ವಲ್ಪ ಸಾಲ್ಟು ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಸಾಲ್ಟು, ಒಂದು ಸ್ವಲ್ಪ ಖಾರ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಂಗೆ ಕೊಬ್ಬರಿ ಇರಲಿಲ್ಲ ಅಂತೇಳಿ ಕಾಯಿನೇ ಹಾಕ್ಕೊಂಡೆ. ಎಲ್ಲ ತಿರುಗಿಸಿ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿ ಇದು ಮಾಡ್ತಾಯಿದ್ದೀನಿ. ಬೇಗ ಟೈಮ್ ಬೇರೆ ಆಗೋಗಿತ್ತು ನನಗೆ, ಹಂಗಾಗಿ ಬೇಗ ಬೇಗ ಮಾಡ್ಕೊಂಡು ಇದು ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂದರು. ಹಂಗಾಗಿ ಬೇಗ ಬೇಗ ಮಾಡ್ಕೊತಾಯಿದ್ದೆ. ಬದನೆಕಾಯಿನೂ ಚೆನ್ನಾಗಿ ಬೆಂದಿತ್ತು. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಈ ಕಡೆ ಅನ್ನಕ್ಕೆಲ್ಲ ರೆಡಿ ಮಾಡಿಕೊಂಡು ಅನ್ನಕ್ಕೆ ಹಾಕ್ಕೊತಿದ್ದೆ ಬಟ್ಲಿಗೆ. ಅಷ್ಟೊತ್ತಿಗೆ ಆಗಲೇ ವ್ಯಾನ್ ಬಂದೇ ಬಿಡ್ತು. ವ್ಯಾನ್ ಬಂದಿದ್ದ ತಕ್ಷಣ ಹಾರನ್ ಮಾಡ್ತಿದ್ದಾರೆ. ಇಲ್ಲಿ ಫಾಸ್ಟಾಗಿ ನನಗೆ ಕಲಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಅನ್ನ ಬೇರೆ ತುಂಬ ಸುಡ್ತಾಯಿತ್ತು. ಹಂಗಾಗಿ ನಾನೇನು ಮಾಡಿದೆ, ಒಂದು ಸ್ವಲ್ಪ ಅಣ್ಣಂಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಅಣ್ಣ ಎರಡೆರಡು ನಿಮಿಷ ಅಣ್ಣ ಆಗೋಯ್ತು, ಬಾಕ್ಸ್ ಹಾಕ್ತಾಯಿದ್ದೀನಿ ಅಂತ ಅಂದೆ. ಅದಕ್ಕೆ ಅಣ್ಣ ಹ್ಞೂ ಅಮ್ಮ ಆಯಿತು ಅಂತ ಅಂದರು. ಹಂಗಾಗಿ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಬಾಕ್ಸಿಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. 3 ಜನ ಬಾಕ್ಸಿಗೆ ಕಟ್ಕೊಡ್ಬೇಕು. ಆಮೇಲೆ ನಮ್ಮ ಪಾಪು ಲೇಟಾಗಿ ಹೋಗ್ತಾಳೆ, ಅವಳದೇನು ಟೆನ್ಷನ್ ಇಲ್ಲ ನನಗೆ. ಇವ್ರು 3 ಜನದ್ದೇ ನನಗೆ ಟೆನ್ಷನ್ನು. ಅಣ್ಣನ ಮಕ್ಕಳಿಬ್ಬರು ಮತ್ತು ನನ್ನ ಮಗಂಗೂ ಹಾಕ್ಕೊಡ್ಬೇಕಲ್ಲ, ಟೈಮ್ ಬೇರೆ ಆಗೋಗಿತ್ತು ಅಂಥೇಳಿ ಫಾಸ್ಟ್ ಫಾಸ್ಟಾಗಿ ಹಾಕ್ಕೊಟ್ಟೆ. ಹಂಗಾಗಿ ಇದು ಕ್ಲೀನಾಗಿ ನಾನು ಇದು ತೋರ್ಸೋಕ್ಕಾಗಲಿಲ್ಲ, ಗೊಜ್ಜೆಲ್ಲ ಕಲಸಿರೋದು. ಆಮೇಲೆ ಇವರು ಹೊರಟ್ರು. ಅಷ್ಟೊತ್ತಿಗೆ ನಮ್ಮನೆಯವ್ರು ನನಗೂ ಹಾಕ್ಕೊಡು ಟೈಮ್ ಆಯಿತು ಅಂದರು. ಆಮೇಲೆ ಅವ್ರಿಗೂ ಹಾಕಿ ಒಂದು ತಟ್ಟೆಗೆ ಹಾಕಿ ಕೊಟ್ಟೆ. ತುಂಬ ಚೆನ್ನಾಗಿ ಬಂದಿತ್ತು, ಎಷ್ಟು ಚೆನ್ನಾಗಿ ಬಂದಿತ್ತು. ಆಮೇಲೆಲ್ಲ ಹೋದ್ಮೇಲೆಲ್ಲ ಗಲೀಜು ಎಲ್ಲ ಒಂದು ಕಡೆಯಿಂದ ಮತ್ತೆ ಕ್ಲೀನ್ ಮಾಡಿಕೊಂಡು ಎಲ್ಲ ಫುಲ್ಲು ಸಖತ್ ಗಲೀಜಾಗೋಗ್ಬಿಟ್ಟಿತ್ತು. ಕಾಫಿನೂ ಕುಡ್ದಿರಲಿಲ್ಲ ನಾನು. ನನಗೆ ನಾನು ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕ್ಲೀನ್ ಆಯಿತು. ಈ ಕಡೆಯಿಂದೆಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ವಾರ ಅಲ್ವಾ, ಗುರುವಾರ ನಾನು ಉಪವಾಸ ಇರ್ತೀನಿ, ಹಂಗಾಗಿ ಏನೂ ಊಟ ಮಾಡಲ್ಲ. ಅಂದರೆ ಇವತ್ತು ಸಿಕ್ಕಾಪಟ್ಟೆ ತಲೆನೋಯ್ತಾಯಿತ್ತು, ಅದಕ್ಕೆ ಕಾಫಿ ಕುಡಿಯೋಣ ಅಂಥೇಳಿ ಕಾಫಿ ಮಾಡ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ನನ್ನ ಮಗಳು ಎದ್ದು ಬಂದಳು, ಅಮ್ಮ ಮಮ್ಮಿ ಅಂತೇಳಿ. ಅವಳು ಒಂದು ಸ್ವಲ್ಪ ಮುದ್ದು ಮಾಡಿ ಮಮ್ಮಿ ಗುಡ್ ಮಾರ್ನಿಂಗ್ ಅಂತೇಳಿ ಎತ್ಕೊ ಅಮ್ಮ ನನ್ನನ್ನು ಅಂತೇಳಿ ಎತ್ಕೊಂಡೆ. ಆಮೇಲೆ ನಾನು ಅಲ್ಲಿ ಕುಂಡ್ರಸಮ್ಮ ಇದ್ರ ಮೇಲೆ ಅಂತೇಳಿ ಅಲ್ಲಿ ಕುಂತ್ಕೊಂಡ್ಳು. ನಾನು ಅಷ್ಟೊತ್ತಿಗೆ ಕಾಫಿ ಆಯಿತಾ ಅಂಥೇಳಿ ಕಾಫಿ ಸೋಸ್ಕೊಂಡು ಇದು ಮಾಡಿಕೊಂಡೆ. ಅಷ್ಟೊತ್ತಿಗೆ ಸ್ಕೂಲಿಗೆ ಬೇರೆ ಟೈಮ್ ಆಯಿತು ಅವಳಿಗೆ. ಸ್ಕೂಲಿಗೆ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಹೋಗ್ತಾಯಿದ್ಲು ನಡ್ಕೊಂಡು. ಪ್ರೇಯರೆಲ್ಲ ಆಗೋಗ್ಬಿಟ್ಟಿತ್ತು ಇವತ್ತು. ಅವಳು ಬಿಟ್ಬಿಟ್ಟು ನಾನು ಮತ್ತೆ ಬಂದು ಮನೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆಗೆ ರಾಯರಿಗೆ ಇವತ್ತು ಸಜ್ಜಿಗೆ ಇಡೋಣ ಅಂಥೇಳಿ ಸಜ್ಜಿಗೆ ರೆಡಿ ಮಾಡಿಕೊಂಡೆ. ಹಾಲು ಇತ್ತಲ್ಲ ಅಂಥೇಳಿ ಒಂದು ಸ್ವಲ್ಪ ರವೆ ಎಲ್ಲ ಹುರ್ದು ಮೊನ್ನೆ ಹಂಗೆ ಇಟ್ಟಿದ್ದೆ, ಅದೇ ಇತ್ತು. ಹಾಗಾಗಿ ನಾನೇನು ಮತ್ತೇನು ರವೆ ಹುರ್ಕೊಳಕ್ಕೆ ಹೋಗಲಿಲ್ಲ. 2 ಸ್ಪೂನಷ್ಟು ನಾನು ರವೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಮಾಡಿಕೊಂಡೆ. ಸ್ವಲ್ಪ ಮಾಡಿಕೊಂಡು ಒಂದು ಸ್ವಲ್ಪ ಸಿಂಪಲಾಗೆ ಮಾಡಿಕೊಂಡೆ. ಒಂದೊಂದು ಸ್ವಲ್ಪ ಏಲಕ್ಕಿ ಕಾಯಿ ಮತ್ತು ಒಂದು ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸಾಯಿಬಾಬಂಗೆ ರಾಯರಿಗೆ ಒಟ್ಟಿಗೆ ಆಗುತ್ತೆ ಅಂಥೇಳಿ ಆಮೇಲೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಾಯಿಬಾಬಂಗೆ ರಾಘವೇಂದ್ರ ಸ್ವಾಮಿಗೆ ಪ್ರಸಾದ ಇದು ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಾಯರ ಮುಂದೆ ಇಟ್ಟು ನಾನು ದೇವ್ರ ಮನೆಯದೆಲ್ಲ ಹೂವೆಲ್ಲ ಅಲಂಕಾರ ಮಾಡಿಬಿಟ್ಟು ಇದು ಮಾಡಿಕೊಂಡೆ. ಆಮೇಲೆಲ್ಲ ಪೂಜೆ ಮಾಡೋಣ ಅಂಥೇಳಿ ಪೂಜೆ ಸ್ಟಾರ್ಟ್ ಮಾಡಿದೆ. ಗಣಪತಿ ಅಷ್ಟೋತ್ತರ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮತ್ತೆ ಸಾಯಿಬಾಬಾನ ಅಷ್ಟೋತ್ತರ ಎಲ್ಲ ಮಾಡಿ ಮತ್ತು ಮಧ್ಯಾಹ್ನ ತುಂಬ ಕೆಲಸ ಇತ್ತು ಅಂತೇಳಿ ಕೆಲಸ ಮುಗಿಸ್ಕೊಂಡೆ. ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಾನು ನನ್ನ ಸೊಸೆ ಇಬ್ಬರೂ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ಸಂಜೆ ಬೇಗ ಹೋಗಿರೋದ್ರಿಂದ ರಶ್ ಇರಲಿಲ್ಲ ಅಷ್ಟು, ಮೀಡಿಯಮ್ಮಾಗಿತ್ತು. ಹಾಗಾಗಿ ಬೇಗ ಮುಗಿಸ್ಕೊಂಡು ಹೋಗೋಣ, ಅವಳಿಗೂ ಟ್ಯೂಷನ್ ಬಿಡಬೇಕಲ್ಲ ಅಂಥೇಳಿ ರಾಯರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಹೆಜ್ಜೆನ ಪಾದದ ನಮಸ್ಕಾರ ಮಾಡ್ತೀವಿ. ಪಾದದ ನಮಸ್ಕಾರ ಇಬ್ಬರು ಮಾಡಿದ್ವಿ. ಫಸ್ಟು ನಾನು ಮಾಡಿಕೊಂಡೆ, ಆಮೇಲೆ ಅವಳು ಮತ್ತು ನೀವು ಫಸ್ಟ್ ಮಾಡಿಬಿಡಿ ಆಮೇಲೆ ನಾನು ಮಾಡ್ತೇನೆ ಅಂದರು. ಹಂಗಾಗಿ ನಾನು ಮಾಡಿಕೊಂಡೆ. ನಮ್ಮಪ್ಪನ ಭಗವಂತನ ಕೇಳಿಕೊಂಡು ಪಾದದ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಎಲ್ಲ ಇಸ್ಕೊಂಡ್ವಿ. ಪೂಜೆ ಮುಗೀತು. ಲೈಕ್ ಮಾಡಿ, ಶೇರ್ ಮಾಡಿ. Thank you so much.